ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದ, ರಂಗಾಯಣದ ನಿರ್ದೇಶಕರಾದಂಥ, ಸಿನಿ ನಟರಾದಂಥ ರಾಜು ತಾಳಿಕೋಟೆಯವರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರಿಗೆ Garddi Gammath ಶ್ರದ್ಧಾಂಜಲಿ ಅರ್ಪಿಸ್ತೈತಿ. Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ belagavi ಜಿಲ್ಲೆಯ DCC bank ಚುನಾವಣೆ, ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಚುನಾವಣೆ ಒಂದು ಹಂತ ಮುಗಿದ 9 ವಿರೋಧ ಆಯ್ಕೆ ಅದು. ಒಟ್ಟಾರೆ ಈ DCC ಬ್ಯಾಂಕಿನಾಗ ಒಂದು ಕಡೆ ನಮ್ಮದು ಪೆನಲ್ ಅಂತಾರು, ಒಂದು ಕಡೆ ನಮ್ಮ ಪೆನಲ್ ಇಲ್ಲ, ನಾವೇನು ಗುತ್ತಿಗೆ ತೊಗೊಂಡೇವೇನ, ನಮ್ಮ ತಾಲೂಕಟ್ಟ ನಮ್ಮ ಸೀಮಿತ ಅಂತ ಇತರೆ ನಾಯಕರು ಹೇಳ್ತಾರೆ, ನಾವು ಪೆನಲ್ಲ ಮಾಡಿಲ್ಲ ಅಂತ. ಇರ್ಲದ ಒಟ್ಟಾರೆ ಪೆನಲ್ ಐತು ಇಲ್ಲೋ, ಜಿಲ್ಲಾ ರಾಜಕಾರಣ ಏನು ನಡೆಯತೈತಿ ಅನ್ನೋದ ಇವತ್ತು ದನ ಕಾಯುವ ಹುಡುಗರು ಮಾತಾಡತ್ತಾರೆ, ಜಿಲ್ಲಾದ ಎಲ್ಲ ಜನ ಮಾತಾಡತ್ತಾರೆ. belagavi ಜಿಲ್ಲಾ DCC bank ಚುನಾವಣೆ ಬಗ್ಗೆ ಯಾರ್ಯಾರು ಮನಸ್ಸು ಮಾಡಿದ್ರೆ ಏನೇನಾಗ್ತಿತ್ತು, ಯಾಕೆ ಇವು ಚುನಾವಣೆಗಳು ಆಗತ್ತಾವು, ಅದ್ರ ಹಿಂದೆ ಏನೈತಿ, ಆರಿಸಿ ಬರುವಂಥ ಅಭ್ಯರ್ಥಿಗಳನ್ನು ಅವ್ರಿಗೆ ಅವ್ರ ಮುಂದೆ ಕ್ಯಾಂಡಿಡೇಟ್ ಯಾರು ಹಾಕಿರು, ಯಾಕೆ ಹಾಕಿರು ಅನ್ನೋದು 19ನೇ ತಾರೀಕು ಗೊತ್ತಾಗ್ತೈತೆ. ಅಂದ್ರೆ ಎಷ್ಟು ಡಿಫ್ರೆನ್ಸ್ಲೇ ಆರಿಸಿ ಬರ್ತಾರೋ, ಆದರೂ ಇವ್ರು ಯಾಕೆ ಕ್ಯಾಂಡಿಡೇಟ್ಗಳು ಹಾಕಿದಾರಂತ ಜನಸಾಮಾನ್ಯ ಅನೇಕ ಜನ ನನಗೆ ಫೋನ್ ಮಾಡಿ ಅಲ್ಲಿ ಕ್ಷೇತ್ರದ ತಾಲೂಕಾವಾರ ಕ್ಷೇತ್ರದ ಜನ ನಮ್ಮ ಮುಂದೆ ಹಂಚ್ಕೋತಾರ ಅವ್ರು. ಇವ್ರು ನಕ್ಕಿ ಆರಿಸಿ ಬರ್ತಾರ್ರಿ, ಸುಳ್ಳೆ ಇಲ್ಲಿ ಇಲೆಕ್ಷನ್ ಮಾಡಕ್ಕೆ ಅವ್ರನ್ನ ಓಡಾಡಕ್ಕೆ ಹಚ್ಚಿ ರೊಕ್ಕ ಖರ್ಚು ಮಾಡಕ್ಕೆ ಹಚ್ಚತ್ತಾರ್ರಿ, ಇದು ಮಾಡಬಾರ್ದಾಗಿತ್ತು ಅಂತಾರೆ. ಇರಲಿ, ಯಾಕಂದ್ರೆ ರಾಜಕಾರಣ ಇದೆ, ಯಾಕಂದ್ರೆ ರಾಜಕಾರಣದಾಗ ಇವೆಲ್ಲ ಮಾಮೂಲನ. ಯಾಕಂದ್ರೆ ಒಬ್ರನ್ನ ತುಳಿದನ್ನ ಒಬ್ರು ಹೇಳ್ಬೇಕಾಗ್ತಿರ್ತೈತೆ, ಪ್ರಯತ್ನಕ್ಕೆ ಮಾಡ್ತಿರ್ತಾರೆ. ಯಾಕಂದ್ರೆ ಇವನ್ನ ಸ್ವತಃ ತಾವು ಸ್ಟೇಟ್ಮೆಂಟ್ಗಳು ನೋಡ್ತಿರ್ತಾರೆ, ರಾಜಕಾರಣಿಗಳ ಬಗ್ಗೆ ಯಾವಾಗ ಹೇಳ್ತಿರ್ತಾರೆ ಒಮ್ಮೊಮ್ಮೆ. ಸ್ವತಃ ಒಮ್ಮೆ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರೇ ಹೇಳಿದ್ರು, ರಾಜಕಾರಣ ಅಂದ್ರೆ ಒಬ್ರನ್ನ ತುಳಿದ ಮ್ಯಾಲೆ ಹೇಳುದು ಅಂಥೇಳಿ. ಇವು ಅದಾವ ನಮ್ಮಲ್ಲಿ ಕ್ಲಿಪ್ಪಿಂಗ್ಗಳು ಅದಾವು, ಇರಲಿ. ಆದ್ರೆ ಇವತ್ತು ಒಂದು ಪ್ರಭಾಕರ್ ಕೋರೆ ಅವರಾಗಲಿ, ಇನ್ನು ಈ ಮಟ್ಟ ಎಲ್ಲೂ ಅವರ ಸ್ಕ್ರೀನ್ದಾಗ ಸಿಗಲಿಲ್ಲ. ನಮ್ಮ ಪೆನಲ್ ಹಿರಿಯರಂದರು, ಲಕ್ಷ್ಮಣ್ ಸವದಿ ಅವರು ನಾವು ಕೂಡಿ ಮಾಡ್ಕೋತೇವೆ ಅಂದರು. ಇವತ್ತಿನ ಮಟ್ಟ ಲಕ್ಷ್ಮಣ್ ಸವದಿ ಅವರು ಎಲ್ಲೂ ತುಟಿ ಬೆಚ್ಚಕ್ಲಿಲ್ಲ. ಅವ್ರು ತಾವ ರಾಜ್ಯ ಸಂಘಟನೆ ಒಳಗೆ ಮಗ್ನಾಗಿದ್ದಾರೆ ಕಾಣ್ತೈತಿ. ಆದ್ರೆ ಅವರ ಎರಡೂ ನಮ್ಮದ ಮಣ್ಣಿ ಕಾಗವಾಡ ಮತ್ತು ಅಥಣಿ ನಮ್ಮದಂದರು. ಆ ನಂತರ ಈಗ 9 ವಿರೋಧ ಆಗಿದಾವು, ಆಗಲಿದ. ಆದ್ರೆ ಒಟ್ಟಾರೆ ಈಗ ನಿಪ್ಪಾಣಿ ಕ್ಷೇತ್ರದ ಒಂದು ಈ DCC bank ನಿರ್ದೇಶಕ ಸ್ಥಾನ ಇಡೀ ರಾಜ್ಯದ ಗಮನ ಸೆಳೆತೈತಿ. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಮಾಜಿ ಸಂಸದರು, ಅವ್ರ ಪತ್ನಿ ನಿಪ್ಪಾಣಿ ಕ್ಷೇತ್ರದ 2-3 ಸಾರಿ ಶಾಸಕರಾದವರು. ಇವರು ನಿಪ್ಪಾಣಿಯ ಇವರು ಕ್ಷೇತ್ರದಿಂದ ಹಿಂದೆ ಚಿಕ್ಕೋಡಿ ಕ್ಷೇತ್ರದಿಂದ ನಿರ್ದೇಶಕರಾದವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಅಲ್ಲಿ ಈಗ ಅರಿಯಂತ ಬ್ಯಾಂಕಿನ ನಿರ್ದೇಶಕರಾತು, ಅರಿಯಂತ ಜವಳಿ ಸೊಸೈಟಿಯ ನಿರ್ದೇಶಕರಾತು, ಇನ್ನೂ ಅನೇಕ ಸಂಘ ಸಂಸ್ಥೆ. ಹೋದ ಈ MLA ಚುನಾವಣೆ ಒಳಗೆ 2023ರ MLA ಚುನಾವಣೆ ಒಳಗೆ NCPಯಿಂದ ಅಭ್ಯರ್ಥಿಯಾಗಿ ಒಂದು 10-12 ಸಾವಿರ ಓಟ್ಲೆ ಬಹುತೇಕ ಅವರ ಪ್ರಭಾವಗೊಂಡಿದ್ರು. ಯಾರು? ಉತ್ತಮ್ ಪಾಟೀಲ್ರು, ರಾವ್ ಸಾಹೇಬ್ ಪಾಟೀಲ್ರ ಮಗ ಉತ್ತಮ್ ಪಾಟೀಲ್ರು. ಅವ್ರು ಇವತ್ತು ನಿಪ್ಪಾಣಿ ಕ್ಷೇತ್ರದಾಗ ಇವತ್ತು ಅವರ ಕಾಂಟೆಸ್ಟ್ ಮಾಡಿದಾರೆ. ನೇರ ಹಣಾಹಣಿ ಐತಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆ ಅವರಿಗೆ ಉತ್ತಮ್. ಆದ್ರೆ ಅಲ್ಲಿ ಜನ ಆತು, ಜಿಲ್ಲಾ ಜನ ಉತ್ತಮ್ ಪಾಟೀಲ್ರು ಜಾರಕಿಹೊಳಿ ಕುಟುಂಬದ ನಿಷ್ಠಾವಂತ ಒಬ್ಬ ಅವ್ರ ಅನುಯಾಯಿ. ಯಾಕಂದ್ರೆ ಈ ಉತ್ತಮ್ ಪಾಟೀಲ್ರು ರಮೇಶ್ ಜಾರಕಿಹೊಳಿ ಅವರ ಒಂದು ಸಚಿವರಿದ್ದಾಗಾತು ಅವ್ರ ಜೊತೆ ಅನ್ಯೋನ್ಯ ಸಂಬಂಧ. ಆಮೇಲೆ ಉತ್ತಮ್ ಪಾಟೀಲ್ರು ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಅಂದ್ರೆ ಗೋಕಾಕ್ ತಾಲೂಕಿನಾಗ ಅವ್ರ ಉದ್ಯೋಗಗಳದಾವು. ಸತೀಶ್ ಜಾರಕಿಹೊಳಿ ಅವರು ಮೊನ್ನೆ ಲೋಕಸಭಾ ಚುನಾವಣೆಯೊಳಗೆ ಉತ್ತಮ್ ಪಾಟೀಲನ್ನ ನಿಪ್ಪಾಣಿ ತಾಲೂಕಿನಾಗ ಲೀಡ್ ಮಾಡಿ MP ಇಲೆಕ್ಷನ್ಗೆ ಲೀಡ್ ಮಾಡಿ ಕೊಟ್ಟಿದ್ದ ಕಾಂಗ್ರೆಸ್ನ. ಒಟ್ಟಾರೆ ಜಾರಕಿಹೊಳಿ ಕುಟುಂಬದ ಲಾಯಲ್ ಒಬ್ಬ ಉತ್ತಮ್ ಪಾಟೀಲ, ಅತ್ಯುತ್ತಮ ಅವರ ಶಿಷ್ಯ, ಜಾರಕಿಹೊಳಿ ಕುಟುಂಬ ಶಿಷ್ಯ. ಅವ ಇಲ್ಲಿ ಜೊಲ್ಲೆ ಅವರ ವಿರುದ್ಧ ಯಾಕೆ ಇಲೆಕ್ಷನ್ ಕುಂತಾನಂತ ಇಡೀ ಜಿಲ್ಲಾ ಜನರ ವಿಚಾರ ಮಾಡಕ್ ಶುರು ಮಾಡಿದಾರೆ. ಯಾಕ್ರಿ ಇದು ಹೆಂಗೆ ಆಗ್ತೈತ್ರಿ? ಉತ್ತಮ್ ಪಾಟೀಲ್ ಜೋರ್ ಜಾರಕಿಹೊಳಿಯಾರ ಜೋರ್ಲೆ ಮಾತಾಡಿದ್ರ ಅವ ತಕ್ಕೊಂಡ ಹೋಗ್ತಿದ್ರು ಉತ್ತಮ್ ಪಾಟೀಲ್ರ. ಆದ್ರೆ ಮೊನ್ನೆ ನಿನ್ನೆಲ್ಲ ಮೊನ್ನೆ ನಿನ್ನೆ ಬಾಲಚಂದ್ರ ಜಾರಕಿಹೊಳಿ ಅವರ ವೀರ್ ಕುಮಾರ್ ಪಾಟೀಲ್ ಥ್ರೂ ಅವ್ನ್ ತಕ್ಕೋ ಅಂತ ಹೇಳಿದಾರಂತ ಸ್ವತಃ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ತಾರ. ಅಂದ್ರೆ ವೀರ್ ಕುಮಾರ್ ಪಾಟೀಲ್ ಥ್ರೂ ಉತ್ತಮ್ ಪಾಟೀಲ್ಗೆ ಹಿಡಿದೇವು ಅನ್ನೋದ ಯಾಕೋ ಮಂದಿ ಚರ್ಚೆ ಮಾಡಕ್ ಶುರು ಮಾಡಿದ್ದು ಹೇಳತ್ತೇನೆ ನಾನು. ಅದ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಮುಖಾಂತರ, ನಿಮ್ಮ ಲೈಕ್ ಶೇರ್ ಮುಖಾಂತರ ತಿಳಿಸ್ರಿ ನೀವು. ಆದ್ರೆ ಒಟ್ಟಾರೆ ಜಿಲ್ಲಾ ಜನ ಉತ್ತಮ್ ಪಾಟೀಲ್ ಜಾರಕಿಹೊಳಿ ಕುಟುಂಬ ಹೇಳಿದ್ರೆ ಹಿಂದೆ ತಕ್ಕೋತಿದ್ರು, ಜೊಲ್ಲೆ ಅವ್ರಿಗೆ ಅಲ್ಲಿ ಅವಿರೋಧ ಆಗ್ತಿದ್ರು. ಮುಂದಿನ ಈ ಚುನಾವಣೆಗಳನ್ನ ಆರ್ಸಕ ಅವ್ರ ಜೊಲ್ಲೆ ಅವ್ರನ್ನ ಕರ್ಕೊಂಡ ಇವನ್ನ ಉಳ್ಕಿ ಸೀಟು ಆರಿಸಿ ತರ್ಬೋದಿತ್ತು. ಯಾಕೆ ಇಲ್ಲಿ ಜೊಲ್ಲೆ ಅವ್ರ ಕ್ಷೇತ್ರದಾಗ ಇಲೆಕ್ಷನ್ ಆಗತೈತಿ? ಇದಕ್ಕೆ ಕಾರಣ ಏನ್ರಿ? ನೀವು ವಿಶ್ಲೇಷಣೆ ಮಾಡ್ರಿ ಅಂತೇಳಿ ಅನೇಕ ಜನ ಫೋನ್ ಮಾಡಿ ಮಾಡಿ ಹೇಳ್ತಾರೆ. ಆದ್ರೆ ಇದು ಅಷ್ಟೇ ಅಲ್ದ ಇವತ್ತ ಈ ಮಾಜಿ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿ, ಮಾಜಿ ಮಂತ್ರಿಗಳಾದಂಥ ಬಾಲಚಂದ್ರ ಜಾರಕಿಹೊಳಿ, ಈಗ ಹಾಲಿ ಶಾಸಕರು ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಒಂದೇ ವೇದಿಕೆ ಮ್ಯಾಗ ನಿನ್ನೆ welcome ಹೋಟೆಲ್ದಾಗ ಉತ್ತಮ್ ಪಾಟೀಲ್ನ ಯಾವುದೇ ಪರಿಸ್ಥಿತಿ ಒಳಗೆ ಕೆಡಬೇಕಂತ, ಬಹುತೇಕ ಇದು ಮೂರು ಮಂದಿ ಒಂದೇ ವೇದಿಕೆ ಒಳಗೆ ಕುಂತಿದ್ದ ಅಪರೂಪ. ಮೂರು ಮಂದಿ ಕೂಡಿ ಉತ್ತಮ್ ಪಾಟೀಲ್ನ ಕೆಡಬೇಕು, ಜೊಲ್ಲೆ ಅವ್ರನ್ನ ಆರಿಸಿ ತರ್ಬೇಕಂತ ಮೀಟಿಂಗ್ ಮಾಡಿದ್ರೆ ಇದು ಉತ್ತಮ್ ಪಾಟೀಲ್ರಲ್ಲಿ ಪ್ರಭಾವಿ ಅದಾರೇನ, ಉತ್ತಮ್ ಪಾಟೀಲ್ರಿಗೆ ಇಷ್ಟ್ಯಾಕೆ ಜೋರ್ಲೆ ಇವರು ಮೂರು ಜನ ಪ್ರಭಾವಿ ನಾಯಕರು, ರಾಜ್ಯ ಮಟ್ಟದ ನಾಯಕರ, ಉತ್ತಮ್ ಪಾಟೀಲ್ನ ಯಾಕೆ ಇವ್ರು ಕೆಡವಾಕ ಗುದ್ದಾಡತ್ತಾರು, ಇಷ್ಟು ಯಾಕೆ ಸೀರಿಯಸ್ ತಗೊಂಡಾರು ಅಂತೂ ಜನ ಮಾತಾಡತೈತೆ. ಒಂದ್ ಕಡೆ ಹಂಗೂ ಮಾತಾಡತೈತಿ, ಒಂದ್ ಕಡೆ ಹಿಂಗೂ ಮಾತಾಡತೈತೆ. ಆದ್ರೆ ಉತ್ತಮ್ ಪಾಟೀಲ್ರು ಮಾತ್ರ ಅವ್ರಿಗೆ ಶಡ್ಡು ಹೊಡೆದ ಅಥವಾ ಅವ್ರಿಗೆ ನಾನು ನಿಂದ್ರತೇನೆ ಅಂತ ಹೇಳಿದ್ ಮಾತ್ರ ಚರ್ಚಾದಾಗ ನಡೆದೈತೆ. ರಿಸಲ್ಟ್ ಕಾಯು ಮಟ್ಟ 19ನೇ ತಾರೀಕು ಮಟ್ಟ ಕಾಯ್ಬೇಕಾಗ್ತೈತಿ. ಅಣ್ಣಾ ಸಾಬ್ರ ಹಣೆಬರದಾಗ ಏನು ಬರ್ದೈತು, ಉತ್ತಮ್ ಪಾಟೀಲ್ರ ಹಣೆಬರದಾಗ ಏನು ಬರ್ದೈತು ಅನ್ನೋದ 19ನೇ ತಾರೀಕು ಮಟ್ಟ ಕಾಯ್ಬೇಕಾಗ್ತೈತಿ. ಅಲ್ಲಿ ಮಟ್ಟ ಕಾಯ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.